Ponda MLA sir, Ponda ಮಾಜಿ.
Okay sir.
Sir, ಆ ಕಡೆ ಲೋಗೋ
Sir, okay.
ನಾವು ಮಾಮೂಲಿದಾರಂತ ಒಂದು ಹೋಂಡಾದ ex-MLA ಅವ್ರ ಕಡೆ ಬಜಾರ್ದಲ್ಲಿ ಏನು ಗಾಡಿ ಟಚ್ ಆಗಿ ಏನು ಅಲ್ಲಿ ಜಗಳ ಆಗಿತ್ತಂತೆ. ಜಗಳ ಆಯ್ತ ಮೇಲೆ ಅವ್ರು ಲಾಡ್ಜ್ಗೆ ಹೋಗೋ ವೇಳೆಗೆ ಅವ್ರು ಬಿದ್ದು ಅವ್ರದ್ದು ಏನು ಫ್ಯಾಟಲ್ ಆಗಿದೆ, ಅವ್ರು ತಿರ್ಕೊಂಡ್ರೆ. ಈಗ ನೋಡಿ ಬಂದು ನಾವು ಅವ್ರಿಗೆ ಈಗ ಏನಾಗಿದೆ, ಹೆಂಗಾಗಿದೆ ಅದೆಲ್ಲ ಪೊಲೀಸ್ ತನಿಖೆ ಮಾಡಾಕತ್ತಾರೆ. ಪೊಲೀಸ್ಗೆ ಹೇಳಿದ್ದೀನಿ. ಮತ್ತು ಪೋಸ್ಟ್ ಮಾರ್ಟಮ್ ಆಯ್ತ ಮೇಲೆ ಆ್ಯಕ್ಚುಯಲ್ ರೀಸನ್ ಏನಿದೆ ಡೆತ್ಗೆ ಅದು ಗುರ್ತಾಗ್ತೈತಿ. ಅವ್ರ ಫ್ಯಾಮಿಲಿ ಅವ್ರಿಗೆ ತಿಳಿಸಿದ್ದಾರೆ, ಅವ್ರು ಬಂದಾಗ ಬರಾಕತ್ತಾರೆ.
ಸಾಕು ಲೋಗೋ ಹಿಡಿದು ಹಿಡಿದು ಇನ್ನೊಂದು ಪ್ರಾಕ್ಟೀಸ್ ಆಗಿದ್ದೆ ಪ್ರವಾಸ.
ಇದೇನು ಘಟನೆ ಆಗಿದೆ ಆತನ ಖಂಡಿಸ್ತೀವಿ. ಇಂಥ ಘಟನೆ ನಮ್ಮ ಶಹರದಲ್ಲಿ ಆಗಬಾರ್ದು. ಒಂದು ex-MLA ಅಂದ್ರೆ ನಮ್ಮ ಕಲೀಗು, ಅವ್ರು ಯಾವುದು ಪಾರ್ಟಿದು ಎಲ್ಲಿಂದು ಇರಲಿ, ಮತ್ತು ಒಂದು ಮನುಷ್ಯ. ಅವ್ರಿಗೆ ನಾನು ನೋಡ್ಲಿಕ್ಕೆ ಬಂದಿದ್ದೆ. ಅವ್ರು ಹೊರಗೆ ಗೋವಾದಿಂದ ಅದಾರ ಅವರು. ಆ್ಯಕ್ಚುಯಲ್ ಏನು ರೀಸನ್ ಇದೆ ಅದು ತನಿಖೆ ಆಯ್ತು ಮೇಲೆ ನಮ್ಗೆ ಗೊತ್ತಾಗೋದು ಅದು.
ಸರ್, ಈ ಆಟೋ ಚಾಲಕರ ಬಗ್ಗೆ ಈ ಹಿಂದೆ ಅನೇಕ ಸರಿ ಅವ್ರ ವರ್ತನೆ ಸರಿಯಾಗಿಲ್ಲ, ಅವ್ರ ರೀತಿ ರೀತಿ ಗಲಾಟೆಗಳಾಗಿರ್ಬೋದು, ಈ ಥರದ ಈ ಹಿಂದಿನ ಒಂದಿಷ್ಟು ಕೆಲವೊಂದಿಷ್ಟು ಪ್ರಕರಣಗಳು ಕೂಡ ಆಗಿದ್ದು ಅದ ಸರ್.
ಈಗ ಪೊಲೀಸ್ ಅವ್ರಿಗೆ ಆಟೋ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಅವ್ರ ಮೇಲೆ ಸ್ಟ್ರಿಕ್ಟ್ ಕ್ರಮ ತಗೊಂಡು ಅಂದ್ರೆ ನಾವು ಆಲ್ರೆಡಿ ಹೇಳಿದ್ದೀನಿ. ಮತ್ತು ಆಟೋ ಚಾಲಕರಿಗೆ ನಾವು ವಿನಂತಿ ಮಾಡ್ತೀನಿ, ತಮ್ಮ ಬಿಹೇವಿಯರ್ ಚಲೋ ಇತ್ತಂದ್ರೆ, ತಾವು ಒಳ್ಳೆ ರೀತಿಯಿಂದ ಕೆಲಸ ಮಾಡಿದಂದ್ರೆ ತಮ್ಮ ಕಡೆ ಗಿರಾಕ್ ಬರೋದು. ಸೊ ಎಲ್ಲರ ಜೊತೆ ಒಳ್ಳೆ ಇರ್ರಿ, ಹೀಗೆಲ್ಲ ಆಗಬಾರ್ದು. ಈ ಥರ ಬಗ್ಗೆ ಏನಿದೆ ಅದು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಆದಮೇಲೆ ಆ್ಯಕ್ಚುಯಲ್ ಕಾಸ್ ಆಫ್ ಡೆತ್ ಗೊತ್ತಾಗ್ತದೆ.
Yes, thanks.
Okay, thank you.